ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲ ಎಂಜಾಯ್ ಮಾಡ್ತಾ ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಮ್ಮ ಟ್ರಾವೆಲ್ ಭಾಗಕ್ಕೆ ಮತ್ತೊಂದು ಜಿಲ್ಲೆಗೆ ನಿಮ್ಮನ್ನು ಕರೆದುಕೊಂಡು ಬಂದಿದ್ದೀನಿ ಕಣ್ರಿ. ಈ ಜಿಲ್ಲೆಯನ್ನು ಕರ್ನಾಟಕದ ಗುಮ್ಮಟ ನಗರಿ ಎಂದು ಕರೆಯಲಾಗುತ್ತದೆ. ಕರ್ನಾಟಕದಲ್ಲಿ ತನ್ನದೇ ಆದ ಇತಿಹಾಸದ ಗತಕಾಲವನ್ನು ಹೊಂದಿರುವ ಕಥನದ ಕೇಂದ್ರ ಬಿಂದು ವಿಜಯಪುರ. ಈ ವಿಜಯಪುರ ಕಡೆಯಿಂದ ನಿಮ್ಮೆಲ್ಲರಿಗೂ ಶರಣಾರ್ಥಿ. ಇದು ನಾನು ನಿಂತಿರ್ತಕ್ಕಂಥ ಪ್ಲೇಸ್ ಯಾವುದಪ್ಪ ಅಂದರೆ ಒಂದು ಐತಿಹಾಸಿಕ ಪ್ಲೇಸ್ ಆಗಿದ್ದು ಬಾರಕಮನ್. ಬಾರಕಮನ್ ಅಂದರೆ ಹನ್ನೆರಡು ಕಂಬಗಳಿಂದ ನಿರ್ಮಿತವಾದ ಬಿಜಾಪುರದ ಬಾರಕಮನ್. ಇಲ್ಲಿಂದ ನಮ್ಮ ವಿಡಿಯೋ ಆರಂಭವಾಗುತ್ತದೆ. ಹದಿನಾರು ನೂರ ಎಪ್ಪತ್ತೆರಡರಲ್ಲಿ ಅಲಿ ರೋಜಾ ಎಂಬ ಮುಸ್ಲಿಂ ದೊರೆಯು ಈ ಬಾರಕಮನನ್ನು ನಿರ್ಮಿಸುವನು. ಬನ್ನಿ, ಹಾಗೆ ಈ ವಿಡಿಯೋ ಆರಂಭಿಸುವ ಮೂಲಕ ಇದರ ಬಗ್ಗೆ ವಿವರಿಸುತ್ತಾ ನೋಡ್ಕೊಂಡು ಬರೋಣ. ಈ ಬಾರಕಮನ್ನ ವಿಶೇಷ ಏನು ಗೊತ್ತಾ? ಬಾರ ಎಂದರೆ ಹಿಂದಿಯಲ್ಲಿ ಹನ್ನೆರಡು, ಹನ್ನೆರಡು ಕಂಬಗಳಿಂದ ರಚನೆಯಾಗಿರುವ ಬಿಜಾಪುರದ ಬಾರಕಮನ್ ಹನ್ನೆರಡು ಅಡಿ ಎತ್ತರ, ಹನ್ನೆರಡು ಅಡಿ ಅಗಲ, ಹನ್ನೆರಡು ಅಡಿ ಉದ್ದ ಇರುವಂಥ ವಿಶೇಷವನ್ನು ಒಳಗೊಂಡಿರ್ತಕ್ಕಂಥ ಈ ವಾಸ್ತುಶಿಲ್ಪವು ಅಪೂರ್ಣಗೊಂಡಿದೆ ಅಂತೆ. ಯಾಕೆ ಅಂದರೆ ರಾಜರುಗಳ ಅಸಮರ್ಥೆ ಮತ್ತು ಕಚ್ಚಾಟದಿಂದ ಈ ವಾಸ್ತುಶಿಲ್ಪವು ಅರ್ಧಕ್ಕೆ ನಿಲ್ಲಿಸಲಾಗಿದಂತೆ. ಇದು ನಿರ್ಮಾಣವಾಗಿರುವಂಥ ಹಂತದ ಬಾರಕಮನ್ ಬಿಜಾಪುರದ ಅಂದರೆ ನಿಮಗೆ ಬಸ್ ಸ್ಟ್ಯಾಂಡಿಂದ ಎಂಟುನೂರ ಐವತ್ತು ಮೀಟರ್ ಅಂತರದಲ್ಲಿರುವ ಬಿಜಾಪುರದ ಬಾರಕಮನ್. ಇಲ್ಲಿ ನಾನು ವಿಡಿಯೋ ಮಾಡ್ತಕ್ಕಂಥದ್ದು ಒಳ ಪ್ರದೇಶ. ಈ ಒಳ ಪ್ರದೇಶದಲ್ಲಿ ಇರ್ತಕ್ಕಂಥ ಈ ಬಾರಕಮನ್ನ ವಾಸ್ತುಶಿಲ್ಪ ಹದಿನಾರು ನೂರ ಎಪ್ಪತ್ತೆರಡರಲ್ಲಿ ಯಾರ ನೆನಪಿಗಾಗಿ ಕಟ್ತಾನಂದ್ರೆ ಅಲಿ ರೋಜನು ಮೊಘಲ್ನ ಪ್ರಸಿದ್ಧ ಅರಸನಾದ ಎರಡನೇ ಅಲಿ ಆದಿಲ್ ಶಾನ ನೆನಪಿಗಾಗಿ ಕಟ್ಟಿರ್ತಕ್ಕಂಥ ಬಾರಕಮನಾಗಿದ್ದಿದ್ದು ಒಂದು ಅದ್ಭುತವಾದ ವಾಸ್ತುಶಿಲ್ಪದ ಕಲಾ ರಚನೆಯನ್ನು ಒಳಗೊಂಡಿದೆ. ಏಳು ಅಂತಸ್ತಿನ ಅಷ್ಟಾಭುಜಾಕೃತಿಯ ಬಿಜಾಪುರದ ಗೋಲಗುಮ್ಮಟ. ಬಿಜಾಪುರ ಆದಿಲ್ ಶಾನ ಮನೆತನದಾದ ಮೊಹಮ್ಮದ್ ಆದಿಲ್ ಶಾನು ನಿರ್ಮಾಣ ಮಾಡಿದ ಮೊಹಮ್ಮದ್ ಆದಿಲ್ ಶಾನ ಗೋರಿಯೇ ನಮ್ಮ ಬಿಜಾಪುರದ ಗೋಲಗುಮ್ಮಟ. ಬನ್ನಿ, ನಾವು ಈ ಗುಮ್ಮಟವನ್ನು ನೋಡ್ಕೊಂಡು ಬರೋಣ. ಇದು ಹದಿನೈದು ನೂರ ಇಪ್ಪತ್ತಾರರಿಂದ ಹದಿನೈದು ನೂರ ಐವತ್ತಾರರವರೆಗೂ ನಿರ್ಮಾಣವಾದಂಥ ಬಿಜಾಪುರದ ಮೇನ್ ಗುಮ್ಮಟ ಯಾವುದಪ್ಪ ಅಂದರೆ ಬಿಜಾಪುರದ ಗೋಲ್ ಗುಮ್ಮಟ. ಗುಮ್ಮಟವು ಬಿಜಾಪುರದಲ್ಲಿ ಮುಸ್ಲಿಂ ಅರಸರುಗಳಲ್ಲಿ ಅತಿ ದೊಡ್ಡದಾದ ಗುಮ್ಮಟ ಈ ಬಿಜಾಪುರ ಗುಮ್ಮಟ. ಯಾಕೂತ್ ಮತ್ತು ದಾಬುಲ್ ಅವರು ಕಟ್ಟಿದಕ್ಕಂಥ ಶಿಲ್ಪಿಗಳು ಕಟ್ಟಿದಂಥ ಬಿಜಾಪುರದ ಗೋಲು ಗುಮ್ಮಟ. ಬನ್ನಿ, ನಾವು ಒಳಗಡೆ ಹೋಗೋಣ.
ವಿಜಯಪುರದ ಸಾರಿಗೆ ವ್ಯವಸ್ಥೆ ಆರ್ ಟಿ ಒ ರಿಜಿಸ್ಟರ್ ಸಂಖ್ಯೆಯಾದ ಇಪ್ಪತ್ತೆಂಟು. ಕಾರ್ಯತಂತ್ರದ ದೃಷ್ಟಿಯಿಂದ ನಾಲ್ಕು ಪಥದ ಎನ್ ಎಚ್ ಹದಿಮೂರು ಮಂಗಳೂರು ಮತ್ತು ಸೊಲ್ಲಾಪುರಕ್ಕೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಹಾಗಾದರೆ ಬಿಜಾಪುರಕ್ಕೆ ಸಮೀಪವಾದ ವಿಮಾನ ನಿಲ್ದಾಣ ಎಂದರೆ ಕಲಬುರಗಿ ವಿಮಾನ ನಿಲ್ದಾಣವಾಗಿದ್ದು, ಇಲ್ಲಿ ಓಡಾಡ್ತಕ್ಕಂಥ ಸಿಟಿ ಒಳಗಡೆ ಬಸ್ಸಿಗೆ ವಿಜಯಪುರದ ನಗರ ಸಾರಿಗೆ ಎಂದು ಕರೆಯಲಾಗುತ್ತದೆ. ಇದು ವಿಜಯಪುರದ ಚಿಕ್ಕ ಸಾರಿಗೆ ವ್ಯವಸ್ಥೆ. ಶಂಕರ ಪರಮೇಶ್ವರ ಭೂಲೋಕದ ಒಡೆಯ ಶಿವ. ವಿಜಯಪುರ ಜಿಲ್ಲೆಯ ಸಿಂದಗಿ ರೋಡಿನಲ್ಲಿರುವ ಎಂಬತ್ತ ಆರು ಅಡಿಯ ಶಿವನ ಮೂರ್ತಿ. ಇದು ಭಾರತದಲ್ಲೇ ಎರಡನೇ ಅತಿ ದೊಡ್ಡದಾದ ಶಿವನ ಮೂರ್ತಿಯಂತೆ. ನೀವು ಯಾರಾದರೂ ಬಿಜಾಪುರಕ್ಕೆ ಬಂದರೆ ಸಿಂದಗಿ ರೋಡ್ ಅಂದರೆ ನಿಮಗೆ ಬಸ್ ಸ್ಟ್ಯಾಂಡ್ನಿಂದ ಇಲ್ಲಿಗೆ ಒಂದು ನಾಲ್ಕು ಕಿಲೋಮೀಟರ್ ಅಂತರದಲ್ಲಿರುವ ಶಿವನ ಮೂರ್ತಿ. ಟಿ ಕೆ ಪಾಟೀಲ್ ಬನಹಟ್ಟಿ ಚಾರಿಟೇಬಲ್ ಟ್ರಸ್ಟ್ನವರು ನಿರ್ಮಿಸಿದ ಆ ಶಿವನ ಮೂರ್ತಿ. ಇದು ಭಾರತದಲ್ಲಿ ಎರಡನೇ ಅತಿ ದೊಡ್ಡದಾದ ಆ ಶಿವನ ಮೂರ್ತಿ. ನಾವು ವಿಜಯಪುರ ಜಿಲ್ಲೆಯ ಕೃಷಿಯನ್ನು ತೆಗೆದುಕೊಂಡರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ದ್ರಾಕ್ಷಿಯನ್ನು ಬೆಳೆಯುವ ಪ್ರದೇಶ ಅಂದರೆ ಅದು ನಮ್ಮ ವಿಜಯಪುರ. ಜೊತೆಯಲ್ಲಿ ಅತಿ ಹೆಚ್ಚು ಜೋಳವನ್ನು ಬೆಳೆಯುವ ಜಿಲ್ಲೆ ಯಾವುದಂದ್ರೆ ನಮ್ಮ ವಿಜಯಪುರ. ನಾವು ಇಂಡಿ ಅಂದರೆ ನಮ್ಮ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕು ನಿಂಬು ಅತಿ ಹೆಚ್ಚು ಬೆಳೀತಾರೆ. ಆ ಅದಕ್ಕಾಗಿ ನಮ್ಮ ಗ್ಲೋಬಲ್ ಇಂಡೆಕ್ಸ್ ಟ್ಯಾಗ್ಲೈನ್ ಅವರು ಈ ಪ್ರಾದೇಶಿಕ ನಿಂಬು ಬೆಳೆಗೆ ಜಿ ಐ ಟ್ಯಾಗ್ ಅನ್ನು ನೀಡಿದ್ದಾರೆ. ಇದು ಇಲ್ಲಿನ ಪ್ರಮುಖ ಕೃಷಿ ಬೆಳೆ. ಅಲ್ಲಿ ಕರ್ನಾಟಕದಲ್ಲಿ ನಾವು ಅನೇಕ ಅಣೆಕಟ್ಟುಗಳನ್ನು ನೋಡಿರುತ್ತೇವೆ. ಅದರಲ್ಲಿ ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಅಣೆಕಟ್ಟು. ಈ ಆಲಮಟ್ಟಿ ಅಣೆಕಟ್ಟಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರವೆಂದು ಕರೆಯಲಾಗುತ್ತದೆ. ಕಾರಣ ಇಷ್ಟೇ, ಅಂದಿನ ಪ್ರಧಾನಿಯಾದ ಲಾಲ್ ಬಹದ್ದೂರ್ ಶಾಸ್ತ್ರಿಯು ಈ ಅಣೆಕಟ್ಟನ್ನು ಉದ್ಘಾಟನೆ ಮಾಡಲ ಮಾಡಿದ್ದಾರೆ. ಅದು ನಮ್ಮ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಡ್ಯಾಮು ಗೃಹ ಬಳಕೆ, ಕೃಷಿಗೆ ಈ ನೀರನ್ನು ಉಪಯೋಗಿಸಲಾಗುತ್ತದೆ. ಬನ್ನಿ, ನಾವು ಈ ಅಣೆಕಟ್ಟು ನೋಡೋಕ್ಕೆ ಮುಂಚಿತವಾಗಿ ಇದರ ಅಣೆಕಟ್ಟು ಸಹ ಸರ್ಕಾರ ಎತ್ತರ ಅಂದರೆ ಮಟ್ಟವನ್ನು ಎತ್ತರಿಸಬೇಕಂತ ಹೇಳ್ತದ. ಆದರೆ ಇದಕ್ಕೆ ವಿವಾದ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಈ ಕರ್ನಾಟಕಕ್ಕೆ ಈ ಮೂರು ರಾಜ್ಯಗಳಿಗೆ ವಿವಾದವಿದೆ. ನಾವು ಒಬ್ಬಂಟಿಗೆ ಅದೆಷ್ಟೋ ಅಣೆಕಟ್ಟುಗಳನ್ನು ನೋಡಿದ್ದೇನೆ. ಇಲ್ಲಿನ ಕರಕುಶಲ ಬಳಸಿಕೊಂಡು ಅತಿ ಸುಂದರವಾದ ಅಣೆಕಟ್ಟು ನಿರ್ಮಾಣ ಮಾಡಿದ್ದಾರೆ ಕಣ್ರಿ. ಅದು ಉತ್ತರ ಕರ್ನಾಟಕದ ಒಂದು ಜಿಲ್ಲೆಯಾದ ವಿಜಯಪುರದಲ್ಲಿ ಇಂಥ ಸುಂದರವಾದ ಅಣೆಕಟ್ಟು ನಿಮಗೆ ದೊರಕಿ ಕೊಡ್ತದ. ಏನು ಗುರು ಇದು? ಚಪ್ಪಾಳೆ ಹೊಡಿಯಲ್ಲಪ್ಪ. ಇಂಡಿಯಾ ವಾಲೆ ತುಜೆ ಪ್ಯಾರ್ ಕಾ ಇಂಡಿಯಾ ವಾಲೆ. ಈ ಅಣೆಕಟ್ಟಿದೆಯಲ್ಲ, ಆಲ್ಮಟ್ಟಿ ಅಣೆಕಟ್ಟು ಎತ್ತರ ಎಷ್ಟಿದೆ ಅಂದ್ರೆ ಐವತ್ತೆರಡು ಪಾಯಿಂಟ್ ಇಪ್ಪತ್ತೈದು ಮೀಟರ್ ಎತ್ತರದಲ್ಲಿದೆ. ಈಗ ನಾವು ಉದ್ದ ನೋಡಿದಪ್ಪ ಅಂದ್ರೆ ಹದಿನೈದು ನೂರ ಅರವತ್ತೈದು ಪಾಯಿಂಟ್ ಹದಿನೈದು ಮೀಟರ್ ಉದ್ದವಿದೆ. ಹಾಗೂ ಈ ಅಣೆಕಟ್ಟಿನ ನೀರಿನ ಸಂಗ್ರಹಣಾ ಸಾಮರ್ಥ್ಯ ಎಷ್ಟು ಗೊತ್ತಾ? ನೂರ ಮೂವತ್ತು T M C per feet ಸಂಗ್ರಹಣಾ ಸಾಮರ್ಥ್ಯವನ್ನು ಒಳಗೊಂಡಿರುವ ಆಲಮಟ್ಟಿ ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿಯ ಅಣೆಕಟ್ಟು.
ವಿಜಯಪುರದ ತಾಲೂಕುಗಳು: ವಿಜಯಪುರ, ಬಸವನ ಬಾಗೇವಾಡಿ, ದೇವರ ಹಿಪ್ಪರಗಿ, ತಾಳಿಕೋಟೆ, ಮುದ್ದೇಬಿಹಾಳ್, ಇಂಡಿ, ಸಿಂದಗಿ, ಚಡಚಣ, ಬಬಲೇಶ್ವರ, ತಿಕೋಟ, ನಿಡಗುಂದಿ, ಕೋಲಾರ. ಇವು ವಿಜಯಪುರದ ಪ್ರಮುಖ ತಾಲೂಕುಗಳು. ತಾಜ್ ಮಹಲ್, ಇದನ್ನು ಕಪ್ಪು ತಾಜ್ ಮಹಲ್ ಎಂದು ಕರೆಯಲಾಗುತ್ತದೆ. ಯಾವುದು ಗೊತ್ತಾ? ವಿಜಯಪುರದ ಇಬ್ರಾಹಿಂ ರೋಜ್. ಎರಡನೇ ಇಬ್ರಾಹಿಂ ಆದಿಲ್ ಶಾನು ಈ ಇಬ್ರಾಹಿಂ ರೋಜ್ ಅನ್ನು ನೆನಪಿಗಾಗಿ ಕಟ್ಟಲಾಗುತ್ತದೆ. ಅಂದರೆ ಇದು ಪ್ರೀತಿಯ ನೆನಪಿಗಾಗಿ ವಿಜಯಪುರದಲ್ಲಿ ಕಟ್ಟಲಾಗುತ್ತದೆ. ಇದು ಎರಡನೇ ಇಬ್ರಾಹಿಂ ಆದಿಲ್ ಶಾ ಮತ್ತು ಅವರ ಫ್ಯಾಮಿಲಿಯವರ ಸಮಾಧಿ ಸ್ಥಳವಾಗಿದ್ದು, ಇದನ್ನು ಹದಿನಾರುನೂರ ಇಪ್ಪತ್ತಾರರಲ್ಲಿ ಕಟ್ಟಲಾಗುತ್ತದೆ. ಇದರ ಶಿಲ್ಪಿ ಮಲಿಕ್ ಸಂದಲ್. ವಿಜಯಪುರ ಜಿಲ್ಲೆಯ ಭೌಗೋಳಿಕತೆ. ಕರ್ನಾಟಕದಲ್ಲಿ ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನು ಒಳಗೊಂಡಿರುವ ವಿಜಯಪುರವು ಆರುನೂರ ಆರು ಮೀಟರ್ ಸಮುದ್ರ ಮಟ್ಟದಿಂದ ಎತ್ತರ ಪ್ರದೇಶದಲ್ಲಿದೆ. ನಾವು ಉತ್ತರಕ್ಕೆ ಹೋದಂತೆ ಮಹಾರಾಷ್ಟ್ರದ ಸೊಲ್ಲಾಪುರ್, ಹಾಗೆ ವಾಯುವ್ಯಕ್ಕೆ ಹೋದಪ್ಪ ಅಂದರೆ ಮಹಾರಾಷ್ಟ್ರದ ಸಾಂಗ್ಲಿ, ದಕ್ಷಿಣಕ್ಕೆ ಬಂದರೆ ಮಹಾರಾಷ್ಟ್ರ, ಪಶ್ಚಿಮಕ್ಕೆ ಬಂದರೆ ಬೆಳಗಾವಿ ಹಾಗೂ ಪೂರ್ವಕ್ಕೆ ನಮ್ಮ ಕಲಬುರಗಿ ಜಿಲ್ಲೆ, ಜೊತೆಯಲ್ಲಿ ಆಗ್ನೇಯಗೆ ನಮ್ಮ ರಾಯಚೂರು ಜಿಲ್ಲೆಯ ಗಡಿ ಪ್ರದೇಶವನ್ನು ಒಳಗೊಂಡಿರುವ ಬಿಜಾಪುರ ಜಿಲ್ಲೆಯು ಕರ್ನಾಟಕದಲ್ಲಿ ತನ್ನದೇ ಆದ ಕಡಿಮೆ ಮಳೆ ಹಾಗೂ ಅಧಿಕ ತಾಪಮಾನವನ್ನು ಒಳಗೊಂಡಿರುವ ಪಂಚ ನದಿಗಳ ಬೀಡು ಈ ನಮ್ಮ ವಿಜಯಪುರ. ಇದು ವಿಜಯಪುರ ಜಿಲ್ಲೆಯ ಚಿಕ್ಕ ಭೌಗೋಳಿಕತೆ. ಮಾಲಿಕೆ ಮೈದಾನ್ ತೋಪು. ಮಾಲಿಕೆ ಮೈದಾನ್ ತೋಪು ಎಂದರೆ ಒಂದು ವಿಶೇಷವಾದ ಫಿರಂಗಿಯ ವ್ಯವಸ್ಥೆಯಾಗಿದ್ದು, ಬಯಲು ಸೀಮೆಯ ರಾಜ್ಯ ಎಂದು ಕರೆಯಲಾಗುತ್ತದೆ. ಅತಿ ದೊಡ್ಡದಾದ ಬಿಜಾಪುರದ ಫಿರಂಗಿ ತೋಪು ಯಾವುದು ಗೊತ್ತಾ? ಹದಿನಾರು ನೂರ ಅರವತ್ತೈದರಲ್ಲಿ ಇನ್ನು ನಮ್ಮ ವಿಜಯನಗರ ಸಾಮ್ರಾಜ್ಯವನ್ನು ತಾಳಿಕೋಟೆ ಕದನದಲ್ಲಿ ಸೋಲಿಸಲು ಈ ಫಿರಂಗಿ ಸಹ ಪ್ರಮುಖ ಕಾರಣವನ್ನು ವಹಿಸುತ್ತಂತೆ. ಬನ್ನಿ ಇದರ ಬಗ್ಗೆ ವಿವರಿಸೋಣ.
ಹದಿನಾರನೇ ಶತಮಾನದಲ್ಲಿ ಅತಿ ದೊಡ್ಡ ಫಿರಂಗಿ ಯಾವುದು ಗೊತ್ತಾ? ಮಲಿಕೆ ಮೈದಾನ್ ಫಿರಂಗಿ. ಇದು ವಿಶ್ವದ ಅತಿ ದೊಡ್ಡದಾದ ಫಿರಂಗಿಯಂತೆ. ಹದಿನೇಳನೇ ಶತಮಾನದಲ್ಲಿ ಇದನ್ನು ಹತ್ತು ಆನೆಗಳು ಮತ್ತು ನಾನ್ನೂರು ಎತ್ತುಗಳು ಮತ್ತು ನೂರಾರು ಮನುಷ್ಯರುಗಳು ಅಹಮದ್ನಗರದಿಂದ ಬಿಜಾಪುರಕ್ಕೆ ತಂದರಂತಿದು. ಇದರ ನಿರ್ಮಾತೃ ಮೊಹಮ್ಮದ್ ಬಿನ್ ಹುಸೇನ್ ರೂಮಿ ಅವರು ಈ ಫಿರಂಗಿಯನ್ನು ನಿರ್ಮಾಣ ಮಾಡ್ತಾರೆ. ಬ್ರಿಟಿಷರು ಅವಾಗ ಆಳ್ವಿಕೆ ಸಂದರ್ಭದಲ್ಲಿ ಈ ಫಿರಂಗಿಯನ್ನು ತಮ್ಮ ದೇಶಕ್ಕೆ ಕೊಂಡೊಯ್ಬೇಕೆಂದಂದ್ರೆ, ಆದರೆ ಇದು ಅತಿ ದೊಡ್ಡದಾಗಿರುವುದು ಸಾಗಿಸಲು ಕಷ್ಟಕರವಾಗಬಹುದೆಂದು ಇದನ್ನು ಸಾಗಿಸದೆ ಇಲ್ಲೇ ನಮ್ಮ ಬಿಜಾಪುರದಲ್ಲಿ ಬಿಟ್ಟು ಹೋದ್ರಂತ. ಇದೆ ನೋಡಿ, ಕಂಚಿನಿಂದ ನಿರ್ಮಾಣವಾದ ಅತಿ ದೊಡ್ಡದಾದ ಫಿರಂಗಿ. ನಮ್ಮ ವಿಜಯನಗರ ಸಾಮ್ರಾಜ್ಯದ ಸೋಲಿಗೆ ಕಾರಣ ಸಹ ಈ ಫಿರಂಗಿ ಸಹ ಒಂದಂತೆ. ಆ ಸಂದರ್ಭದಲ್ಲಿ ಇದು ಬಳಸಲಾಗಿತ್ತು. ಈ ತೋಪಿನ ಮೇಲೆ ಮೂರು ಶಾಸನಗಳು ಕೆತ್ತಿಸಲಾಗಿದೆಯಂತೆ. ಒಂದು, ಆಮೇಲೆ ಎರಡು, ಲಾಸ್ಟಿಗೆ ಒಂದಿದೆಯಲ್ಲ ಇದು ಮೂರು. ಟೋಟಲ್ ಮೂರು ಶಾಸನಗಳಂತೆ ಈ ತೋಪಿನ ಮೇಲೆ ನಿರ್ಮಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ಇತಿಹಾಸ. ಹತ್ತು ಹನ್ನೊಂದನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರಿಂದ ಆರಂಭವಾದ ವಿಜಯಪುರವು ಮುಂದೆ ಹದಿಮೂರನೇ ಶತಮಾನದಲ್ಲಿ ಖಿಲ್ಜಿಯ ಪ್ರಭಾವಕ್ಕೆ ಒಳಗಾಯಿತು. ಹದಿಮೂರು ನೂರ ನಲವತ್ತೇಳು ಬಹುಮನಿ ಸಾಮ್ರಾಜ್ಯಕ್ಕೆ ಆಡಳಿತಕ್ಕೆ ಒಳಪಟ್ಟಂಥ ಈ ವಿಜಯಪುರವು ಹದಿನೈದು ನೂರ ಹದಿನೆಂಟರಲ್ಲಿ, ಅಂದರೆ ವಿಜಯಪುರವನ್ನು ಆಳಿದಕ್ಕಂಥ ಶಾಹಿ ಮನೆತನವು ಐದು ಮನೆತನಾಗಿ ಒಡೆದೋಗ್ತವ. ಅದು ಬಿಜಾಪುರದ ಆದಿಲ್ ಶಾಹಿಗಳು, ಕುತುಬದ ಗೋಲ್ಕೊಂಡ ಶಾಹಿಯು ಮತ್ತು ಅಹಮದ್ನಗರ ನಿಜಾಮ್ ಶಾಹಿಯು, ಬೇರೂರಿನ ಇಮದ್ ಶಾಹಿಯು ಹಾಗೂ ಅಹಮದ್ನಗರದ ನಿಜಾಮ್ ಶಾಹಿಗಳು. ಮುಂದೆ ಹದಿನೇಳುನೂರ ಇಪ್ಪತ್ನಾಲ್ಕರಲ್ಲಿ ಹೈದರಾಬಾದ್ನ ನಿಜಾಮರ ಆಳ್ವಿಕೆ ಒಳಪಟ್ಟಂಥ ವಿಜಯಪುರವು ನಂತರ ಹದಿನೇಳುನೂರ ಅರವತ್ತರಲ್ಲಿ ಮರಾಠರ ಪೇಶ್ವೆಗೆ ಏನು ಇಲ್ಲಿನ ಆದಿಲ್ ಶಾಹಿಗಳು ಸೋತ ನಂತರ ಪೇಶ್ವೆಗೆ ಆಡಳಿತಕ್ಕೆ ಈ ನಮ್ಮ ವಿಜಯಪುರವು ಒಳಪಡುತ್ತದೆ. ಇದು ವಿಜಯಪುರದ ಚಿಕ್ಕ ಇತಿಹಾಸ. ವಿಜಯಪುರ ಜಿಲ್ಲೆಯ ಜನಸಂಖ್ಯೆ, ಸಾಕ್ಷರತೆ, ಇಲ್ಲಿರುವ ಪ್ರಮುಖ ಶಿಕ್ಷಣ ಸಂಸ್ಥೆಗಳು. ಇಲ್ಲಿನ ಜನಸಂಖ್ಯೆಯು ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಇಪ್ಪತ್ತೊಂದು ಲಕ್ಷ ಎಪ್ಪತ್ತೇಳು ಸಾವಿರದ ಮುನ್ನೂರ ಮೂವತ್ತೊಂದು. ಇಲ್ಲಿನ ಸಾಕ್ಷರತೆ ಪ್ರಮಾಣವು ಅರವತ್ತೇಳು ಪಾಯಿಂಟ್ ಹದಿನೈದು.
ಕರ್ನಾಟಕದ ಮಹಿಳಾ ಸ ತನ್ನದೇ ಆದ ಮಹಿಳಾ ವಿಶ್ವವಿದ್ಯಾಲಯವನ್ನು ಒಳಗೊಂಡಿರುವ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯವು ಬಿಜಾಪುರ ಹಾಗೂ ಸಿ ಕ್ಯಾಬ್ ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳು ಹಾಗೂ ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆಗಳ ಜೊತೆಗೆ ಇಲ್ಲಿನ ಉದ್ಯೋಗಕ್ಕಾಗಿ ಅನೇಕ ಕೋಚಿಂಗ್ ಸೆಂಟರ್ಗಳಲ್ಲಿ ಚಾಣಕ್ಯ ಕರಿಯರ್ ಅಕಾಡೆಮಿ ಸಹ ಒಂದು. ಶ್ರೀ ಸಿದ್ದೇಶ್ವರ ದೇವಸ್ಥಾನ ವಿಜಯಪುರ. ಬಿಜಾಪುರದ ಗೋಲ್ ಗುಂಬಜ ನಂತರದಲ್ಲಿ ಇವೆರಡು ಅಂದರೆ ಜೋಡ್ ಗುಂಬಜ ಎಂದು ಕರೆಯಲಾಗುತ್ತದೆ. ಇವು ಮಾಮೂಲಿ ಮೊಹಮ್ಮದ್ ಆದಿಲ್ ಶಾನ ಕೊನೆಯ ಕಾಲದಲ್ಲಿ ನಿರ್ಮಿತವಾದ ಜೋಡು ಗುಂಬಜ್ ಅಂತೆ. ಇವು ಸಹ ಸಮಾಧಿಯಾಗಿದ್ದು ಖಾನ್ ಮೊಹಮ್ಮದ್ ಮತ್ತು ಅವನ ಆಧ್ಯಾತ್ಮಿಕ ಸಲಹೆಗಾರರಾದ ಅಬ್ದುಲ್ ರಜಾಕ್ ಖಾದ್ರಿ ಅವರ ಸಮಾಧಿ ಅಂತೆ ಇವು. ಇವು ಜೋಡು ಗುಂಬಜ್. ಬಿಜಾಪುರ ಆದಿಲ್ ಶಾಗಳ ರಾಜಧಾನಿಯಾಗಿದ್ದ ವಿಜಯಪುರಕ್ಕೆ ಅಲ್ಲಿನ ಜನರಿಗೆ ನೀರನ್ನು ಪೂರೈಸ್ತಿರ್ತಕ್ಕಂಥ ಅಂದಿನ ಕಾಲದಲ್ಲಿ ಅತಿ ದೊಡ್ಡದಾದ ಕೆರೆ ಇದು. ಇಪ್ಪತ್ತು ಮಿಲಿಯನ್ ನೀರಿನ ಸಂಗ್ರಹ ಹೊಂದಿರುವ ತಾಜ್ ಬೌಡಿಯು ವಿಜಯಪುರದ ಪೂರ್ವ ದಿಕ್ಕಿನಲ್ಲಿದೆ. ಹದಿನೈದುನೂರ ಐವತ್ತೇಳರಲ್ಲಿ ನಿರ್ಮಿಸಿದ ಬಿಜಾಪುರದ ಆದಿಲ್ ಶಾ ಅವರ ಮಡದಿ ಅಂದರೆ ಚಾಂದ್ ಬೀಬಿಯ ನೆನಪಿಗಾಗಿ ಈ ತಾಜ್ ಬೌಡಿಯನ್ನು ನಿರ್ಮಾಣ ಮಾಡ್ತಾರೆ. ಇದು ಜನರಿಗೆ ಉಪಯೋಗ ಆಗಲಿ ಎಂದು ಅಂದಿನ ರಾಜ ಆದಿಲ್ ಶಾನು ಈ ಕೆರೆಯನ್ನು ನಿರ್ಮಾಣ ಮಾಡ್ತಾನೆ. ಅಂದಿನ ಸಂದರ್ಭದಲ್ಲಿ ಅತಿ ದೊಡ್ಡದಾದ ಕೆರೆಯಾಗಿದೆ ಇದು. ನೀರಿನ ಸಂಗ್ರಹವು ಇಪ್ಪತ್ತು ಮಿಲಿಯನ್ ಲೀಟರ್ ಸ್ಟೋರೇಜ್ ಅನ್ನು ಒಳಗೊಂಡಿರುವ ತಾಜ್ ಬೌಡಿ.
ದಕ್ಷಿಣ ಭಾರತದ ಅತಿ ಶ್ರೀಮಂತ ಹಿಂದೂ ಸಾಮ್ರಾಜ್ಯ ತನ್ನ ಕಾಲದ ಸಮಯದಲ್ಲಿ ಮುತ್ತು ರತ್ನಗಳನ್ನು ಬೀದಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದರು. ಅಂತ ಸಾಮ್ರಾಜ್ಯವು ಒಂದು ದಿನ ನಶಿಸಿ ಹೋಗುತ್ತದೆ. ಹದಿನೈದು ನೂರ ಅರವತ್ತೈದು ಜನವರಿ ಇಪ್ಪತ್ತಾರು ತಾಳಿಕೋಟೆ ಎಂಬ ಕದನದಲ್ಲಿ ಸಂಗಮ, ಸಾಳ್ವ, ತುಳುವ, ಅರವೀಡ ಎಂಬ ನಾಲ್ಕು ಮನೆತನ ಆಳ್ವಿಕೆ ನಡೆಸಿದ ವಿಜಯನಗರ ಸಾಮ್ರಾಜ್ಯವು ಆದರೆ ಕೊನೆಯದಾಗಿ ಅಸಮರ್ಥ ರಾಜರುಗಳಿಂದ ನಮ್ಮ ಈ ವಿಜಯನಗರವು ಹದಿನೈದು ನೂರ ಅರವತ್ತೈದರಲ್ಲಿ ತಾಳಿಕೋಟೆ ಎಂಬ ಕದನದಲ್ಲಿ ಡೆಕ್ಕನಿನ ಸುಲ್ತಾನರ ವಿರುದ್ಧ ಸೋಲನ್ನು ಅನುಭವಿಸಿದ ಈ ಸ್ಥಳ ಕಂಡ್ರಿ ಇದು. ಇದುವೇ ಬಿಜಾಪುರ ಜಿಲ್ಲೆಯ ತಾಳಿಕೋಟೆ ನೆಲವಿದು. ರಕ್ಕಸ ಮತ್ತು ತಂಗಡಿ ಎಂಬ ಹಳ್ಳಿಯ ನಡುವೆ ಇರುವ ಈ ನಮ್ಮ ತಾಳಿಕೋಟೆಯು ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಕಾರಣವಾದ ಒಂದು ಸ್ಥಳ ಇದು ತಾಳಿಕೋಟೆ.
ಅಲ್ಲಿ ಕಾಣ್ತಕ್ಕಂಥದ್ದು ವಿಜಯಪುರದ ಒಂದು ತಾಲೂಕು ತಾಳಿಕೋಟೆ. ನಮ್ಮ ಶ್ರೀಮಂತ ಮನೆತನ ಮತ್ತು ಹಿಂದೂ ಸಾಮ್ರಾಜ್ಯದ ಪ್ರಮುಖ ರಾಜ ಮನೆತನಗಳಲ್ಲಿ ವಿಜಯನಗರ ಸಾಮ್ರಾಜ್ಯವು ಒಂದು. ನಮ್ಮ ಅಳಿಯ ರಾಮರಾಯನು ವಿಜಯನಗರ ಸಾಮ್ರಾಜ್ಯದ ಸಾರಥ್ಯವನ್ನು ವಹಿಸಿಕೊಂಡಿದ್ದ. ಆದರೆ ಈ ಕಡೆ ಬಿಜಾಪುರದ ಆದಿಲ್ಶಾಹಗಳು ತಮ್ಮ ಒಗ್ಗೂಟದ ಮೂಲಕ ನಮ್ಮ ವಿಜಯನಗರದ ಸಾಮ್ರಾಜ್ಯದ ವಿರುದ್ಧ ಗೆಲುವನ್ನು ಸಾಧಿಸಿಕೊಂಡ ಸ್ಥಳವಿದು. ಇದುವೇ ನಮ್ಮ ವಿಜಯಪುರದ ತಾಳಿಕೋಟೆ.
ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್.